Guys, welcome back to my channel. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ಕಲಾ ಪ್ರದರ್ಶನಕ್ಕೆ ಬಂದಿದ್ದೀವಿ. ಬನ್ನಿ, ಏನೇನಿದೆ ನೋಡ್ಕೊಂಬರ.
6 ಪೀಸಿಗೆ 100 ರೂಪಾಯಿ ಅಂತೆ.
ಹೌದಾ?
ಆ ಸೈಡು ಆ ಕಡೆ ಇದು ಇದು
ಇದು ಫಿಕ್ಸ್ ರೇಟು.
ಇದು ಈ ಕಡೆದೆಲ್ಲ 150 ರೂಪಾಯಿ. ಅಲ್ಲಿ ನಾವು ತಗೊಂಡೋಗಿದ್ವಲ್ಲ, ಸೇಮು ಡಿಟ್ಟೋ ಪಾಪ, ಬಟ್ ಕ್ವಾಲಿಟಿ ಇಲ್ಲ.
ಸೇಮೆ, ಎಲ್ಲ ಒಂದೇ. ನಾನು ಅಲ್ಲಿ ತಗೊಂಡಿದ್ದು.
ಒಂದೇನೆ, ಬಟ್ ಫಿನಿಶಿಂಗ್ ಚೆನ್ನಾಗಿಲ್ಲ. ಬೇರೆ ಬೇರೆ ಇದಾವೆ ನೋಡಲ್ಲಿ ಡಿಸೈನ್ಸ್.
ಆಕ್ಚುಲಿ ಇದು ಚೆನ್ನಾಗಿದೆ ಅಲ್ಲ?
ಆ ಬ್ಲ್ಯಾಕ್ ಎತ್ಕೋ, ಮ್ಯಾಟ್ ಬ್ಲ್ಯಾಕ್ ಅಲ್ಲೇ ಇದೆಯಲ್ಲ.
ಚೆನ್ನಾಗಿಲ್ಲ ಇದು.
ಮರೂನ್ ನೋಡು, ಮೆರೂನ್ ತಾನೆ?
ಹಾ, ಇದು ಒಂಥರ ಆರೆಂಜ್ ಆರೆಂಜ್ ಫೀಲ್ ಕೊಡತ್ತೆ. ಮರೂನ್ ಅಲ್ಲ, ಮರೂನ್ ಬೇರೆ ಬರುತ್ತೆ. ಇದು ಚೆನ್ನಾಗಿದೆ ತಪ್ಪ, ಆಮೇಲೆ ನೋಡೋಣ ಬಾ. ಸೊ ಪಿಂಗಾಣಿಗಳು ತುಂಬಾ ಇದೆ.
ಇಲ್ಲಿ.
ಚಟ್ನಿ ಚಟ್ನಿ ಮತ್ತೆ ಫ್ಲೂಟು ಎರಡು ಒಂದೇ.
ಬಟ್ ಅಂಟ್ಕೊಂಡಿದೆ.
ಅಂಟ್ಕೊಂಡಿಲ್ಲ, ಫಿಕ್ಸ್ ಇದು.
ಅದನ್ನೇ ಫಿಕ್ಸ್. ಇದ್ರಲ್ಲಿ ಏನ್ ತಿನ್ನೋದು?
ಇದು ಈ ಕಡೆ ರೈಸ್ ಅಥವಾ ಚಟ್ನಿ ಏನಾದ್ರು, ದಾಲ್ ಸಮಥಿಂಗ್.
ಎಷ್ಟ ಕಣೆ?
ನಾನು ನಿಮ್ಗೆ ಇದೇ ತರದ್ದು ಬೌಲ್ ಆನ್ಲೈನ್ ಅಲ್ಲಿ ಹುಡುಕ್ತಾ ಇದ್ದೆ ಇದಕ್ಕೆಲ್ಲ.
ಬಟ್ ಇದು ಡ್ಯಾಮೇಜ್ ಆಗಿದೆ.
ಬಟ್ ಇದು ಡ್ಯಾಮೇಜ್ ಆಗಿದೆ, ಈ ಕಡೆ ಮುರಿದೋಗಿದೆ. ಬಟ್ ನಾನು ತಗೊಂಡಿದ್ದೀನಲ್ಲ, ಸ್ವಲ್ಪ ಏನಾದ್ರು ಟಚ್ ಆದ್ರೂ ಏನು ಡ್ಯಾಮೇಜ್ ಆಗೋದಿಲ್ಲ. ಇದು ಬೇಗ ಪಟ್ಟಂತ ಒಡೆದೋಗುತ್ತೆ. ಏ ಗೋಲ್ಕ
ಚೆನ್ನಾಗಿಲ್ಲ ಗೋಲ್ಕ.
ಇಲ್ಲೇ ಇದೆ, ಎಷ್ಟೊಂದಿದೆ ಗೋಲ್ಕಗಳು. ಟೆಡಿ ಬೇರ್ ಗೋಲ್ಕ.
ಬಟ್ ಗೋಲ್ಕ ಹೆಂಗಿರ್ಬೇಕು ಗೊತ್ತಾ ಪಾಪ? ಓಪನ್ ಇರಬಾರ್ದು.
ಓಪನ್ ಇಲ್ಲಿದೆ ಅಂದ್ರೆ ಇದು ಏನ್ ಗೊತ್ತಾ, ಹಿಂಗೆ ಮಾಡಂಗಿಲ್ಲ, ಇಲ್ಲಿ ಓಪನ್ ಮಾಡ್ಕೊಂಡ್ ತಗೋಬೋದು.
ಬಟ್ ಆ ಥರ.
ಇದು ಸಿಲಿಂಡರ್ ಗೋಲ್ಕ. ಮಿಸ್ ಆಗಿ ಏನಾದ್ರು ಹೊಡೆದೋದ್ರೆ ನಮ್ಮ ಹತ್ರ ದುಡ್ಡು ಕಿತ್ಕೋತಾರೆ. ಬುದ್ಧ ಬುದ್ಧ ಗೋಲ್ಕ. ಬಟ್ ಇದು ಕೊಡ್ಬಾರ್ದಾಗಿತ್ತು. ಚೆನ್ನಾಗಿದೆ ಅಲ್ವಾ?
ಚೆನ್ನಾಗಿದೆ, ಬಟ್ ಆ ಥರದ್ದು ಬೇಡ.
ಕ್ವಾಲಿಟಿ ಇಲ್ಲ.
ಅದೊಂಚೂರು ಟಚ್ ಆದ್ರೂ ಗೋತ.
ಹಾ, ಮಡ್ಡು. ಬಟ್ ಇದಿಲ್ಲ ನೀ.
ಹಾ.
ಇವೆಲ್ಲ ಸುಮ್ಮನೆ ಮಾಡಿರ್ತಾರಲ್ಲ ಅದು.
ಏನ್ ಸುಮ್ಮನೆ ಮಾಡಿರ್ತಾರೆ?
ಮಡ್ಕೆ ಇದು ಇಡ್ಡಲ್ಲಿ ಮಾಡಿರೋದನ್ನ ಬೇಯಿಸ್ತಾರೆ.
ಇವೆಲ್ಲ
ಇದು ಬೇಯಿಸಿರಲ್ಲ, ಸುಮ್ಮನೆ ಮಣ್ಣಲ್ಲಿ ಮಾಡಿ ತಗೊಬಂದಿರ್ತಾರೆ ಅಷ್ಟೇ. ಬೇಗ ಒಡೆದೋಗುತ್ತೆ, ಬೇಡ ಬೇಗ ಹಾಳಾಗುತ್ತೆ. ಗೈಸ್, ಇಲ್ಲಿ ನೋಡಿ, ಮಣ್ಣಿನ ಬಾಟ್ಲು. ಇದೇ ಫಸ್ಟ್ ಟೈಮ್ ನಾನು ನೋಡಿದ್ದು ಮಣ್ಣಿನ ಬಾಟ್ಲು ಕ್ಯಾಪ್ ಕೂಡ. ಇದು ಎಷ್ಟು ಯೂಸು ನನಗಂತೂ ಗೊತ್ತಿಲ್ಲ.
ಇಲ್ಲ, ಯೂಸ್ ಆಗುತ್ತೆ. ಕೆಲವು ಹೋಟೆಲ್ಸಲ್ಲೆಲ್ಲ ಇದೆ ಬ್ಯಾಂಗ್ಳೂರಲ್ಲಿ.
ಆದ್ರೆ ಏನ್ ಗೊತ್ತಾ, ಮಣ್ಣಲ್ಲಿ ಮಡ್ಕೆ ಮಾಡಿದ್ರೆ ಅದನ್ನ ಬೆಂಕಿಲಿ ಬೇಯಿಸ್ತಾರೆ. ಇದೇನು ಬೇಯಿಸಿಲ್ಲ, ಹಂಗೆ ಇರೋದು.
ಹಂಗೆ ಜೇಬ್ಗೆ ಹಾಕೋದನ್ನ ಊದ್ಗಡ್ಡಿ ಸಿಕ್ಸೋದು.
ಬಾಗ್ಲಲ್ಲಿ ಇಡೋದಕ್ಕೆ,
ಏನಿಡಕ್ಕೆ?
ಡೋರಲ್ಲಿ ಹೊಸ್ಲತ್ರ ಇರೋದಕ್ಕೆ.
ಅಲ್ಲೇ ಅಂತಲ್ಲೇ ಎಲ್ಲಾರು ಇಡ್ಬೋದು. ಎಷ್ಟದು? ನೀನ್ ಹಂಗೆ ಹಿಡ್ಕೊಂಡ್ರೆ ನನ್ಗೆ ಹೆಂಗ್ ಕಾಣಿಸುತ್ತೆ ಇಲ್ಲಿ?
ನೋಡಿ, ಪಿಂಗಾಣಿ ಗಂಟೆ ದೊಡ್ಡದು ಇದೆ ನೀ.
ಎಷ್ಟಿದು? ಹಾ, 60.
ಜಾಸ್ತಿ ಆಯ್ತು.
ಡೋರ್ಗಳ ಹತ್ರ ಹಾಕೊಳಕ್ ಚೆನ್ನಾಗಿದೆ.
ಗೈಸ್ ನೋಡಿ, ಇದು ಪಿಂಗಾಣಿ ಗಂಟೆ. ಇದು ದೊಡ್ಡದು, ಅದೇ ಸೈಜಲ್ಲಿ ಇದು ಚಿಕ್ಕದು. ಏನೋ ಒಂಥರ ಚೆನ್ನಾಗಿದೆ ಡೋರ್ ಹತ್ರ ಎಲ್ಲ ಹಿಂಗೆ ಹ್ಯಾಂಗ್ ಮಾಡೋದಕ್ಕೆ. ಯಾರಾದ್ರೂ ಮನೆಗ್ ಬಂದ್ರೆ ಕಾಲಿಂಗ್ ಬೆಲ್ ವರ್ಕ್ ಆಗಲ್ವಲ್ಲ ಅವಾಗ
ಮಕ್ಕಳು ಬಂದ್ರೆ
ಆಚೆ ದೀಪ ಇಡೋದಕ್ಕೆ.
ಎಷ್ಟು ಕೇಳು, ತೋರ್ಸೋದನ್ನ ಫಸ್ಟು.
ಗೈಸ್,
ಅದು ರೆಡಿ ಬರ್ದಿದಾರ ನೋಡು.
ಇಲ್ಲ, ಇದು ಪ್ರೈಸ್ ಏನು ಹಾಕಿಲ್ಲ. ಇದು
ಅದು
ಆಚೆ ತುಳಸಿ ಕಟ್ಟೆ ಹತ್ರ ದೀಪ ಇಡ್ತಾರಲ್ಲ, ಅದಕ್ಕೆ ಚೆನ್ನಾಗಿದೆ ನೋಡಿ. ಮಳೆ ಬಂದ್ರು ಬೇಗ ನೆನೆಯೋದಿಲ್ಲ, ನೀರ್ ಬೀಳೋದಿಲ್ಲ, ಕವರ್ ಆಗಿರುತ್ತೆ.
ಬೇಗ ನೆನೆಯಲ್ಲ, ನೀರೇ ಬೀಳಲ್ಲ.
ನೀರ್ ಬೀಳಲ್ಲ. ಇದು ಚೆನ್ನಾಗಿದೆ. ಲೈಟ್ ಬಂದಾಗ ಇದು ಚೆನ್ನಾಗಿ.
ಫುಲ್ ಎಲ್ಲ ಆಂಟಿಕ್ ಕಲೆಕ್ಷನ್ಸ್. ಇದಕ್ಕೆ ಏನಂತಾರೆ ಇದಕ್ಕೆ? ಪಿರಂಗಿ, ಯುದ್ಧ ಪಿರಂಗಿಗಳು.
ಇಲ್ಲಿ ನೋಡು, ಇದೇನ್ ಗೊತ್ತಾ?
ಕೆರ್ಕೊಳ್ಳೋದು
ಹಾ,
ನೋಡಿ ಗಾಯ್ಸ್, ಹಿಂಗೆ KGF.
ಇದು ಮಜ್ಜಿಗೆ ಕಡಿಯೋದು.
ಮಂತು ಮಂತು.
ಇದೆಲ್ಲ ಬುಕ್ಸ್ ಇಟ್ಕೊಂಡು ಓದೋದು ಅವೆಲ್ಲ. Show pieces. Wow,
ಚನ್ನಪಟ್ಟಣದ ಗೊಂಬೆಗಳೆಲ್ಲ.
ಬಸ್ಸು ಬಸ್ಸು.
She it's working bro. Cycle ಮನಮೋಹಕ. ಬನ್ನಿ ಒಂದ್ ರೈಡ್ ಹೋಗೋಣ.
ಇದು ಚೆನ್ನಾಗಿದೆ ಟ್ರ್ಯಾಕ್ಟರ್. ಇದು ಟ್ರ್ಯಾಕ್ಟರ್. ಹನಿ ನಾನು ರಿಬ್ಬನ್ ತಗೋಬೇಕಾಗಿ. ಹಾ, 50 ರುಪೀಸ್ ತೆಕ್ಕೊಡು.
ಓ, ಇದ್ರಲ್ಲಿ ನೋಡಿದ್ವಲ್ಲ, ತಗೋ. ಫೋನ್ ಪೇ ನಿಮ್ದೇ ಅಲ್ವಾ?
ಗೈಸ್ ನೋಡಿ ಗೈಸ್ ಹೆಂಗ್ ಮಾಡ್ತಾನೆ ಅಂತ. ಇಯರಿಂಗ್ಸ್ ನೋಡೋಣ. ಇಯರಿಂಗ್ಸ್ ಪರವಾಗಿಲ್ಲ, ನೋಡೋ ಥರ ಇದೆ.
ಬಾ ಮುಂದೆ ನೋಡೋಣ ಬಾ, ಏನೇನಿದೆ
ಅಲ್ಲ, ಇಯರಿಂಗ್ ಸೆಕ್ಷನ್ ಇಲ್ಲೇ ಇರೋದಾನೆ. ಸೊ ಗೈಸ್ ನೋಡಿ ಡ್ರೆಸ್ ಎಲ್ಲ ಎಂತೆಂಥ ಡ್ರೆಸ್ಸಸ್ ಎಲ್ಲ ಇದೆ.
ಅಲ್ಲೋಡಲ್ಲಿ. ನೋಡಿದು, ಇದನ್ನು ಶೂಟ್ ಮಾಡ್ಕೊ. ನೋಡ್ರಿ, ಇದು ರೆಕಾರ್ಡ್ ಮಾಡ್ಕೊ ಹೇಳ್ತೀನಿ.
ರೆಕಾರ್ಡ್ ಮಾಡ್ಕೊಂಡೆ, ನೀನ್ ಹಾಕುತ್ಯಾ ಮತ್ತೆ
ನಾನ್ ಹಾಕೊಳಕ್ಕಲ್ಲ. ಇಲ್ಲಿ ಹಕ್ಕಿ ತರಾನೇ ಐತೆ ಇದು, ಡಿಟ್ಟೋ ಹಂಗೆ ಐತೆ,
ಅಲ್ವಾ? ಹಂಗೆ
ಮಾತು ಹಂಗೆ ಇದೆ.
Same
What is your name? Same ditto.
ಅಲ್ವಾ?
ಏನು ಅಯ್ಯ,
ಅಯ್ಯೋ ನಂಗೆ ಗೈಸ್ ಇಲ್ಲಿ ಸ್ಯಾಂಡಲ್ಸ್ ಇದೆ, ಬೇಕಂದ್ರೆ ತಗೊಳ್ಳಿ. ಏನ್ ಸಾಫ್ಟ್ ಇದೆ. ಇದು ನನ್ನ ಸೈಜ್ ಅಲ್ಲ, ಬಟ್ ಅಯ್ಯೋ ಅಯ್ಯೋ
ಅದು ಎತ್ಕೊಡು ಮೇಲಕ್ಕೆ.
ಎತ್ಕೊಡ್ತೀನಿ ಸಮಾಧಾನ.
ಸೊ ನೋಡ್ತಿದ್ದಂಗೆ ಸೀಸ್ಬಿಟ್ಟ, ಬಾಳಕೆ ಬರಲ್ಲ ಕೊಡು.
ಬಟ್ ಸಾಫ್ಟ್ ಆಗಿ ಚೆನ್ನಾಗಿದೆ. ನೋಡು ಎಷ್ಟು ಸಾಫ್ಟ್ ಆಗಿದೆ.
ಇಲ್ಲೇ ಬೆಂಡ ಐತೆ, ರಾಜರು ಚಪ್ಪಲಿ ತರ.
ರಾಜು
ಬಾ ಮುಂದೆ ಹೋಗೋಣ.
ಹಾ, ನೋಡಿ ತಗೋಣ ಪೆಪ್ಪರ್ದು.
और कुछ सर? ये टेस्ट करके देखिए सर, जैसा टी वगैरह में मॉर्निंग में खाते हैं ना मैडम, थोड़ा सा टेस्ट करिए, बहुत अच्छा टेस्ट रहता है। कचौरी, मूंग दाल कचौरी।
ಇದು ಮೆಂತಿಯಲ್ಲಿ ಮಾಡಿದಾರಲ್ವಾ?
ये चना जोर गरम है, टेस्ट कर लीजिए, बाद में अच्छा लगे तो आइए सर।
ಏನದು?
ಏನ್ರದ್ದು ಇದು?
चना जोर गरम बॉईल करके प्रेस किया जाता है इसको, रोस्टेड आइटम है, ऑयल वगैरह कुछ नहीं रहता इसमें। आइए मैडम, मुंबई स्पेशल
ಇದೇನೋ ಕಾಳು.
भाईजान
ಚೆನ್ನ ಕಡಲೆಕಾಳು.
मिक्स।
ಹೋಗಯ್ಯ.
Okay, thank you sir.
ಇದು
ಬೇಡ ಅದು.
ನೋಡು.
और ये काली मिक्सचर कॉर्न फ्लोर का है।
5 सीटर है सिस्टर, वो चेयर के लिए आएगा, 2 चेयर के लिए आता है।